ವೃದ್ಧೆಯ ಜಮೀನು ನುಂಗಿದ್ರ ಸಬ್ ರಿಜಿಸ್ಟ್ರಾರ್, ಕಚೇರಿ ಮುಂದೆ ಧರಣಿ ಕುಳಿತ ಸಂತ್ರಸ್ತೆ.
ಕುಂಟ್ಯಾಗ ಗುಡ್ಡ ಬಡಿತಾನ. ನಮ್ಮ ಅಪ್ಪನ ಭೂಮಿ ಹಂಗ ಬಿದ್ದೈತೇನ, ಹಾದಿ ಮೇಲೆ ಬಿದ್ದೈತೇನ? ನಾ ಒಬ್ಬಾಕಿ ನಮ್ಮ ಅವ್ವನ ಹೊಟ್ಟಿ, ನಮ್ಮ ಅಪ್ಪನ ಹೊಟ್ಟಿಲಿ ಕುಂಟಿ ಕಟ್ತೈತಿ. ಕರೆಸ್ರಿ ಇಲ್ಲಿ, ಯಾರು ಕರೆಸ್ರಿ, ಪೇಟೆ ಕರ್ಸಿ ಇಲ್ಲಿ.
ಸಬ್ ರಿಜಿಸ್ಟರ್ ಅಧಿಕಾರಿ ರವಿ ಸಂಕನಗೌಡ ವಿರುದ್ಧ ಭೂ ಕಬಳಿಕೆ ಮಾಡಿರುವ ಆರೋಪ ಕೇಳಿಬಂದಿದೆ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಅಳಗವಾಡಿ ಗ್ರಾಮದ ಯಲ್ಲವ್ವ ಸಿದ್ದಪ್ಪ ಕಬ್ಬರೆ ಎಂಬುವರ ಸರ್ವೆ ನಂಬರ್ 72/1ರಲ್ಲಿನ 12 ಗುಂಟೆ ಜಮೀನನ್ನ ವಿಠಲ್ ಲಕ್ಷ್ಮಣ್ ಹಳ್ಳೂರು ಸಾಕಿನ್ ಹಾರುಗೇರಿ ಇವರಿಗೆ ಕಬಳಿಕೆ ಮಾಡಲಾಗಿದೆ ಅಂತ ವೃದ್ಧೆ ಯಲ್ಲವ್ವ ಸಿದ್ದಪ್ಪ ಕಬ್ಬರೆ ಸಬ್ ರಿಜಿಸ್ಟ್ರಾರ್ ವಿರುದ್ಧ ಆರೋಪ ಮಾಡಿದ್ದಾರೆ.
ನಿಮ್ಮ ಹೆಸರೇನ್ರಿ?
ನಾವು ಬೇಕಂದ್ರಲ್ಲ ಈಗ ಯಾರು ಬರ್ಲಿ.
ಹಾಂ, ಯಾವೂರ್ರಿ? ಹಾಂ, ನಿಮ್ಮದ ಅವ್ರದ ಕೂಡಿ ಐತೇನ್ರಿ? ನಿಮ್ಮದ ಇವ್ರದ ಕೂಡಿ ಐತಿ ಜಮೀನ? ನಿಮ್ಮದು 12 ಗುಂಟೆ ಬರ್ಸ್ಕೊಂಡ.
ನಮ್ಮಪ್ಪ ಇವರಪ್ಪ ಅಣ್ಣ ತಮ್ಮರಿ.
ಹಾಂ,
ಏನ್ರಿ, ಅವರು ಬೇರೆ ಆಗ್ಯಾರಿ, ನಾವು ಬೇರೆ ಆಗ್ಯದೀವು. ಅವ್ರ ಪಾಲಾನು ಹೊಡ್ಕೊಂಡಾರು, ನಮ್ಮ ಪಾಲಾನು ಮಾಡ್ಕೊಂಡಾರು.
ನಿಮ್ಮದು ಉತ್ತಾರ ಇದನ್ನಾಗೈತೆ, ಬೇರೆ ಕಡೆ ತಕೊಂಡಾರ.
ಗ್ರಾಮದ ಲೆಕ್ಕಾಧಿಕಾರಿ ಮತ್ತು ಸಬ್ ರಿಜಿಸ್ಟರ್ ಕಚೇರಿಯ ಅಧಿಕಾರಿಗಳ ಒಳ ಒಪ್ಪಂದದ ಮೇರೆಗೆ ನನ್ನ ಆಸ್ತಿ ಕಬಳಿಕೆ ಮಾಡಿದ್ದಾರೆ ಅಂತ ವೃದ್ಧೆ ಯಲ್ಲವ್ವ ಕಬ್ಬರೆ ಆರೋಪ ಮಾಡಿದ್ದಾರೆ. ಜಮೀನು ನನ್ನ ಹೆಸರಿಗೆ ಆಗೋ ತನಕ ಈ ಕಚೇರಿ ಬಿಟ್ಟು ಹೋಗೋದಿಲ್ಲ ಅಂತ ವೃದ್ಧೆ ಪಟ್ಟು ಹಿಡಿದು ಕಚೇರಿ ಎದುರಲ್ಲಿ ಧರಣಿ ಕುಳಿತಿದ್ದಾಳೆ. ಅಲ್ಲಾವುದ್ದೀನ್ ಶೇಖ್, ಚಿಕ್ಕೋಡಿ.
ಅದು ಹೆಂಗ ಆಗತೈತ್ರಲ್ಲ
ಈಗ
ಸಮಾಧಾನ ತೋರಿ, ಏನಾಗೈತಿ
ಸರ್,
ಗಪ್ ಗಪ್.
ಮೊದಲು ಏನಾಗೈತಿ?
ಅದು ಏನಾಗೈತಿ ನಿಮ್ಗೆ ಗೊತ್ತಾಗಲ್ಲನ್ರಿ?
ನೀ ತಲೆ ಹಚ್ಕೋಬೇಡ, ನಾ ಹೇಳ್ತೇನೆ ಅವಾಗ.
ಇಲ್ಲ ಇಲ್ಲ, ನೋಡೋಣ, ವಿಷಯ ಬಿಡಿಸಿ ಹೇಳ್ರಿ ಅವಾಗ.
ಅಮ್ಮ, ನೀ ಸಮಾಧಾನ ಮಾತಾಡ.
ವಿಷಯ ಬಿಡಿಸಿ ಹೇಳ್ರಿ.
ವಿಷಯ ಬಿಡಿಸಿ ಇಲ್ಲಿ ದಿನ 100
ಸರ್
ಅದು ಮಾಡೋತ
ಕಾಯದಾಕೋ
ಸರ್ ಸರ್ ಈಗ
ಗೊತ್ತಾಗತ್ರಿ ಸರ್.
ಯಾರು ಮಾಡ್ಯಾರ ನಿಂಗ?
ನಿಂದ್ರ ನಿಂದ್ರ ನಿಂದ್ರ.
ಅಲ್ಲ, ವಿಷಯ ಬಿಡಿಸಿ ಹೇಳ, ಎಕ್ದಮ್ಗೆ ಹಂಗೆ ಕೇಳ್ಬೇಡ್ರಿ.
ಯಾರು ನೀ ಹೇಳು, ಸಮಾಧಾನ ಕೇಳ, ಮೊದಲು ಕೇಳ.
ವಿಷಯ ಬಿಡಿಸಿ ಹೇಳ, ಏನಾಗೈತೆ.
ಸುಮ್ಮನೆ 90 ಡಿಗ್ರಿ ಬರಬೇಡ.
90 ಡಿಗ್ರಿ ಆಗಲ್ರಿ ಸರ್.
ನನಗ ಮೊದಲು ಸಮಾಧಾನ ನೀ ಹೇಳ,
ಏ ನಿಂದ್ರು.
ಏ ಗಪ್ ಶಿವಪ್ಪ ಒಂದಿಟ್ಟ.
ತಡಿ ಸರ.
ನೀ ಹೇಳು, ಆಮೇಲೆ ಏನೈತೆ ನಾ ಹೇಳ್ತೇನೆ.
ಇದ ಎಲ್ಲವ್ವ ಸಿದ್ದಪ್ಪ ಕಬ್ಬೂರಿ ರೀ, ಹಳ್ಳೂರು ಇಟ್ಟಲ್ ಭೂಮಿ.
ತಡ್ ತಡ್ ತಡ್, ಯಾರು ಎಲ್ಲವ?
ಹಾಂ, ಎಲ್ಲವ್ವ ಸಿದ್ದಪ್ಪ ಕಬ್ಬೂರಿ.
ಹ್ಮ್ ಹ್ಮ್
ಇವ್ರ ಆಧಾರ್ ಕಾರ್ಡ್ ಇಲ್ಲ, ಇವ್ರದ
ಹ್ಮ್
ಗಪ್ಪ ಬೇರೆ ಕಡೆ 10 ತಡಿ, ಒಂದು 10 ನಿಮಿಷ.
ಒಂದು ಇದ್ರ ಚೀಟಿ ಇಲ್ಲ, ಗುರುತಿನ ಚೀಟಿ ಇಲ್ಲ. ಮತ್ತದ ಒಂದ್ರಿ
ಹ್ಮ್
ಇಲ್ಲಿ ನಾ ಕೇಳುವಂಥ ಪ್ರಶಸ್ತಿ ಇದ್ದಿಲ್ಲ, ಒಂದು 10 ನಿಮಿಷ ತಡಿ.
ಇದು ನಕಲಿ ಮಾಡ್ರಿ ತಂದ ಇವ್ರು ಸಹಿ ಮಾಡ್ರಿ.
ಸಮಾಧಾನ, ಒಬ್ರು ಮಾತಾಡ್ತಾರೆ, ಸಮಾಧಾನ ತಗೋರಿ.
ನಕಲಿ ಮಾಡಿಸ್ರಿ, ಸಹಿ ಮಾಡಿಸ್ರಿ, ಹಕ್ಬಿಟ್ಟು ಪತ್ರ ಮಾಡಿಸ್ಕೊಂಡಾರ. ನಿಮ್ಮ ಆಫೀಸ್ದಾಗ ಆಗೈತೆ ಸರ್. ಇದು ಹೆಂಗೆ ಹೇಳ್ರಿ ಸರ್?
ಇವರು ಎಲ್ಲೋ ಬಂದಿಲ್ಲ ಅಂತ
ಬಂದಿಲ್ಲ, ಬಂದಿಲ್ಲ, ಬಂದಿಲ್ಲ.
ನಾವು ಬಂದಿಲ್ಲ, ನಾವು ಸಹಿ
ನೀವು ಏನ್ರಿ ಎಲ್ಲವ?
ಎಲ್ಲ ಇವ್ರ ಇವ್ರ ಇವ್ರ
ಮಾಡಿ ಮತ್ತೆ ಬಂದಿಲ್ಲ.
ತಡ್ ನೋಡ್ತಾನ ತಡ್, ಹಿಂಗ್ಯಾಕೆ ಮಾಡೋದು?
ಹಾಂ, ನೋಡ್ರಿ ಇವ್ರ.
ತಂಬಿಟ್ಟು
ತಡಿ ತಡಿ. ಹ್ಞೂ.
ಕೇಸ್ ಮಾಡಿಸ್ತಾಗ್ರಿ ಒಂದು ಸುಮ್ಮನೆ ಆಗುತ್ತಂತೀರಿ.
ಇಲ್ಲಿ ಕೇಸ್ ಮಾಡೋಣ, ನೀವು ತಲೆ ಕೆಡಿಸ್ಬೇಡ್ರಿ. ನಾವು ಕೇಸ್ ಮಾಡಕ್ ಇದೀವಿ ಇಲ್ಲಿ.
ಹಾಂ, ಅದ್ರಲ್ಲ ತಂಬ್ರಿ ಹೆಂಗ್ ಕೊಟ್ರಿ?
ಅದ ಸಮಾಧಾನ.
ಏನಿರು.
ಏ ಗಪ್ಪ ಒಂದಿಟ ಗಪ್ಪ ಶಿವ.
ನಾವ ಈಗ ನಮಗ ಗೊತ್ತೈತಿ ಏನ ಕೇಸ್ ಮಾಡೋದ್ರ ನಾನೇ ಕೇಸ್ ಮಾಡ್ತೀನಿ.
ಹಾಂ ಹಾಂ, ಆಯ್ತು ಆಯ್ತು, ನೋಡಿ ನೋಡ್ರಿ.
ನಾನು ನೋಡತಕ್ಕ ಸಮಾಧಾನ ತಗೋರಿ ಅಷ್ಟೇ.
ಆತು ಗಪ್ಪ ಒಂದಿಟ ನೀ ಗಪ್ಪ ಶಿವ, ಒಂದು ಶಿವನ್ ಗಪ್ಪ.
ಅದನ್ನ ನೀವು ಹೇಳ್ಬೇಡ್ರಿ.
ಹ್ಞೂ.
ಏನ್ ಮಾಡ್ಬೇಕು ನಾ ಮಾಡ್ತೀವಿ, ಅದೇನಿಲ್ಲ.
ಹಾಂ ಹಾಂ.
ತಪ್ಪಿತ್ತ ತಿಳ್ಕೊರಿ, ಇವತ್ತೇ FIR ಹಾಕ್ತೀವಿ, ತಲೆ ಕೆಡ್ಸ್ಕೊಬೇಡ್ರಿ.
ಸರ್, ಇವತ್ತಲ್ರಿ, ಪಾಪ ಅವ್ರಿಗೆ ಗೊತ್ತಿಲ್ರಿ, ಅಂತ ಆ ರೀತಿ ಆಗ್ಬಾರ್ದು.
ಸಮಾಧಾನ ತಗೋರಿ, ಸಮಾಧಾನ.
ಎಲ್ಲ ಸ್ಪಂದನೆ ಮಾಡಿ ಆಮೇಲೆ ತಮ್ಮನ್ನ ಹೇಳ್ತಾರೆ.
ಹೇಳಿ, ನೀನೇ ಹೇಳಿ, ಏನೇನಾಯ್ತು, ಯಾರು ಬರ್ಸ್ಕೊಂಡ್ರು.
ಹೇಳಿ, ನಿನ್ನ ಬಾಯಲ್ಲಿ ಹೇಳ, ಆಮೇಲೆ ನಾವು ಮಾತಾಡ್ತೇವೆ.
ಏನು?
ತಮ್ಮ, ನೀ ಮಾತಾಡ, ನೀ ಮಾತಾಡ್ತಮ್ಮ.
ನಮ್ದು ಏನೋ ಗೊತ್ತಿಲ್ಲ, ಸಹಿ ಆಗೈತಿ.
ಈ ಕಡೆ ಈ ಕಡೆ ನೋಡ್ರಿ.
ನೋಡ್ರಿ, ಈ ಪ್ರಕರಣದಾಗ ಹಿಂಗೈತಿ. ಈ ಆಯಿ ಇದೊಂದ ಕೆಟ್ಟ ಪ್ರಕೃತಿ ನಡೆದೈತಿ ಇಲ್ಲಿ. ಒಂದು ತಿಂಗಳದಾಗ ಇದು ಐದನೇ ಈ ರೀತಿ ಆಗುದ. ಸಬ್ ರಿಜಿಸ್ಟರ್ ಕಚೇರಿ ರಾಯಬಾಗದಾಗ ಈ ಐದು ಹೆಸರಲ್ಲಿ ಜಮೀನು ಐತಿ ಅಳಗೋಡಿ ಗ್ರಾಮದಾಗ. ಆ ಜಮೀನ ಒಬ್ರು ವ್ಯಕ್ತಿ ಏನು ಮಾಡ್ತಾರೋ, ಪ್ರಭಾವಿ ರಾಜಕಾರಣಿ, ಪ್ರಭಾವಿ ಅಧಿಕಾರಿಗಳು ಮನ್ಯಾಗ ಅದಾರ ಅವರಲ್ಲಿ. ಆ ವ್ಯಕ್ತಿ ಇಲ್ಲಿ ಬರ್ತಾರು. ಈ ಐ ಬದ್ಲಿ ಬ್ಯಾರೆದವ್ರು ಒಬ್ರು ಹೆಣ್ಮಗಳು ಕರ್ಕೊಂಡು ಇಲ್ಲಿ ಬರ್ತಾರು. ಇಲ್ಲಿ ಬಂದು ದಸ್ ತಯಾರು ಮಾಡ್ತಾರು. ದಸ್ ತಯಾರಾದ ನಂತರ ಆಧಾರ್ ಕಾರ್ಡನ್ನ ಈ ಐದು ಕೊಡಂಗಿಲ್ಲ. ಆ ಬ್ಯಾರೆದವ್ರ ವ್ಯಕ್ತಿ ಏನು ಹೆಣ್ಮಗಳು ಬಂದಿರ್ತಾಳಲ್ಲ, ಈಕೆ ಅಂತ ಹೇಳಿ ಆಕಿನ ಅಲ್ಲಿ ಬಿಂಬಿಸಿ ಇವರು ಶಾಮೀಲ್ ಆಗ್ತಾರೆ. ಯಾರು ಇವ್ರಿಗೆ ಗೊತ್ತಿಲ್ಲದ ಸಬ್ ರಿಜಿಸ್ಟರ್ ಆಗಲಿ, ಅವ್ರ ಕೆಳ ಅಧಿಕಾರಿಗಳಾಗಲಿ, ಇಲ್ಲಿ ಗ್ರಾಮ ಲೆಕ್ಕಾಧಿಕಾರಿ ಸಗಟ ಇಲ್ಲಿ ಶಾಮೀಲ್ ಅದಾರ್ರಿ. ಲಾಸ್ಟ್ ದಿವಸ ಗ್ರಾಮ ಲೆಕ್ಕಾಧಿಕಾರಿ ಇವ್ರು ಸಹಿ ಮಾಡಿಸ್ಕೊಂಡು ಡೂಪ್ಲಿಕೇಟು ಎಲ್ಲ ಫೈಲನ್ನ ಇಲ್ಲಿ ರಾಯಬಾಗ್ ತಹಸೀಲ್ದಾರ್ ಕಚೇರಿಗೆ ಉತ್ತಾರ ಆಗೋ ಸಂಬಂಧ ಕಳಿಸ್ಕೊಡ್ತಾರೆ. ಲಾಸ್ಟ್ ಮೂಮೆಂಟ್ಗೆ ಇನ್ನೆಲ್ಲ ನಾವು ಸಿಕ್ಕಾಕೊಳ್ತೀವಿ ಬಾ ಅಂತ ಹೇಳಿ ಉಳ್ಕೋ ಸಂಬಂಧ ಇನ್ನು ಹೆಂಗೂ ಇನ್ನೊಂದು ತಾಸು ಐತಿ, ತಾಸೊಳಗೆ ಉತ್ತಾರ ಹೊರಗೆ ಬರ್ತೈತಿ, ಅಟ್ರೊಳಗೆ ಹೇಳೋದ ಏನೂ ಕೆಲಸ ಆಗಂಗಿಲ್ಲ, ನಾನು ನಿಮ್ಗೆ ಹೇಳೇನಿ, ನನ್ನ ಕೆಲಸ ಮುಗೀತು, ನನ್ನ ಮ್ಯಾಗ ನೀವೇನು ಅಲಿಗೇಷನ್ ಮಾಡಬಾರ್ದು ಇನ್ ಫ್ಯೂಚರ್ ಅಂತ ಹೇಳಿ ತಮ್ಮ ಪ್ರಿಕಾಷನರಿ ಇವ್ರನ್ನ ಕರೆದು ಹೇಳ್ತಾರೆ. ಇವ್ರದ್ದವ್ರು ನಮ್ಮ ಹತ್ರ ಬರ್ತಾರೆ ನ್ಯಾಯ ಕೇಳಿ, ನಮಗ್ಯಾರ ಹಿಂಗಾಗೈತಿ, ಯಾವ ರೀತಿ ಮಾಡ್ತೀರಿ ನೋಡ್ರಿ, ನಮಗಟ್ಟ ಕಾನೂನು ಸಲಹೆ ಕೊಡ್ರಿ ಅಂತೇಳಿ. ನಾವು ತಹಸೀಲ್ದಾರ್ ಕಚೇರಿಗೆ ಬಂದು ನೋಡಿದಾಗ ತಹಸೀಲ್ದಾರ್ ಅವ್ರೇನು ಹೇಳ್ತಾರೆ, ಎಲೆಕ್ಷನ್ ಡ್ಯೂಟಿ ಐತಿ, ಭೂಮಿ ಬಂದ್. ಭೂಮಿ ಬಂದಿಟ್ಟು ಒಬ್ಬ ಅಧಿಕಾರಿನ ರಜದ ಮೇಲೆ ಕಳಿಸೋಟ್ಟು ಪ್ರಭಾವಶಾಲಿ ಅದಾರ ವ್ಯಕ್ತಿಗಳು. ಈ ರೀತಿ ವ್ಯಕ್ತಿನ ಬಂದಿಲ್ಲ, ವ್ಯಕ್ತಿ ಸಹಿನೂ ಅಲ್ಲ, ವ್ಯಕ್ತಿ ಗುರುತಿನ ಚೀಟಿನೂ ಇಲ್ಲ, ಬೇರೆ ವ್ಯಕ್ತಿನ ತಂದು ಯಾರ್ದೋ ಜಮೀನ ಬರ್ಸ್ಕೊಂಡು ಈ ರೀತಿ ಮೋಸ ಮಾಡ್ತಾರೋ, ವಂಚನೆ ಮಾಡ್ತಾರೋ, ಲಂಚವತಾರ ಮಾಡ್ತಾರೋ. ಈ ಲಂಚಕ್ಕಾಗಲಿ ಈ ರೊಕ್ಕಕ್ಕಾಗಲಿ ಹಪಾಪಿ ಇಷ್ಟ ಆಗೈತಲ್ಲ, ಸಾಮಾನ್ಯ ಬಡ ರೈತರ, ಸಾಮಾನ್ಯ ಕೂಲಿ ಕಾರ್ಮಿಕರ ಈ ಸಬ್ ರಿಜಿಸ್ಟರ್ ಕಚೇರಿಗೆ ಹೋಗ್ಬೇಕಾರ ಇಷ್ಟು ರೊಕ್ಕ ಗೊಳೆ ಮಾಡ್ಕೊಂಡು ಹೋಗ್ಬೇಕು, ತಹಸೀಲ್ದಾರ್ ಕಚೇರಿಗೆ ಬರ್ಬೇಕಾರ ಇಂತಿಷ್ಟು ರೊಕ್ಕ ನಾವು ಕೊಡಲೇಬೇಕು. ಜೀವ ಹಿಂಡಿ ಹಿಂಡಿ ಹಿಪ್ಪಿಕಾಯಿ ಮಾಡೋದಲ್ದ ಇಲ್ಲಿವರೆಗೆ ಮಾಡ್ರೆ. ಇನ್ನು ಏನು ಮಾಡತ್ತಾರಂದ್ರೆ ಕಲ್ಲಪ್ಪನ ಜಮೀನು ಮಲ್ಲಪ್ಪ, ಮಲ್ಲಪ್ಪ ಬಂದೇ ಇಲ್ಲ ಅಲ್ಲಿ, ಯಾವನೋ ತರುದ ನಾನೇ ಅಂತ ಹೇಳೋದ, ಸಹಿ ಮಾಡ್ಸೋದ, ಹೋಗ್ಬಿಡುದ.
Audio Jungle. Audio Jungle.